Hi, good morning, welcome back to my channel. So ನೆನ್ನೆ ವಿಡಿಯೋ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ನೆನ್ನೆ ಸ್ವಲ್ಪ Shopping ಮಾಡಿದ್ವಿ, ನಿಮ್ಗಳಿಗೂ ತೋರಿಸಿದೆ ಯಾವ್ಯಾವ ಬಜಾರ್ಗೆ ಅಥವಾ ಮಾರ್ಕೆಟ್ಗೆ ಹೋಗಿದ್ವಿ ಅಂತ. ಈಗ ಒಂದು ಸ್ವಲ್ಪ ಕೆಲಸ ಇದೆ ಆಚೆ ಕಡೆ, ಮುಗಿಸ್ಕೊಂಡು ನೆಕ್ಸ್ಟ್ ಎಲ್ಲಾರು ಬೇರೆ ಕಡೆ ನೋಡಕ್ ಹೋಗೋಣ ಅಂತ ಅನ್ಕೊಂಡಿದ್ವಿ. ಆ್ಯಂಡ್ ತುಂಬ ಸಿಂಪಲ್ ಆಗಿ ಲಾಂಗ್ ಫ್ರಾಕ್ ಹಾಕೊಂಡಿದ್ವಿ. ಆ್ಯಂಡ್ ಇದು ನಿಮಗೆ ನೆನ್ನೆನೇ ಪರ್ಚೇಸ್ ಮಾಡಿದೆ, ಚೆನ್ನಾಗಿ ಕಾಣಿಸ್ತು ಅಂತ ತೊಗೊಂಡು ಬಂದಿದೆ ಅಂತ, ಮ್ಯಾಚ್ ಆಗುತ್ತೆ ಅಂತ ಹಾಕೊಂಡಿದ್ದೀನಿ. ತಿಂಡಿಗೆ ಅಂತ ಬೆಳಗ್ಗೆ ನಾವು ತಿಂದಿದ್ದು ಪೋಹಾ ತಿಂದ್ವಿ. ಆ್ಯಕ್ಚುಲಿ ಇಲ್ಲಿ ಅದೇ ಫೇಮಸ್, ಯೂಶಲಿ ನಿಮ್ಗೆ ಗೊತ್ತಿರುತ್ತೆ, ನಾರ್ತ್ ಇಂಡಿಯಾಗೆಲ್ಲ ಬಂದರೆ ನಿಮ್ಗೆ ಇಲ್ಲಿ ಥರ ಇಡ್ಲಿ ದೋಸೆ ಎಲ್ಲ ಆದಷ್ಟೊಂದು ಸಿಗಲ್ಲ. ಸೊ ಇದೆಲ್ಲ ಅನ್ಸುತ್ತೆ ಸಿಕ್ಸ್ ಟೂ ಜೀರೋ ಏನೋ ಬರುತ್ತೆ. ಅಲ್ಲ ಅಲ್ಲ, ಬೇರೆ ಇಲ್ಲಿ ನೋಡೋಕ್ಕೆ ಹವಾ ಮಹಲ್ ಆಗಿರ್ಬೋದು, ಜಲ್ ಮಹಲ್, ಬೇಕಾದಷ್ಟಿದೆ ಪ್ಲೇಸಸ್ಗಳು ನೋಡೋಕ್ಕೆ. ಅದನ್ನು ಆ್ಯಕ್ಚುಲಿ ಹತ್ರ ನಮ್ಮ ಹೋಟೆಲಿಂದ. ಸೊ ಅಲ್ಲಿಗೆ ಹೋದಾಗ ಅದನ್ನು ನಿಮ್ಗಳಿಗೂ ತೋರಿಸ್ತೇನೆ. ಆ್ಯಂಡ್ ಇಲ್ಲೆಲ್ಲ ಸ್ವಲ್ ಆಲ್ಮೋಸ್ಟ್ ಎಲ್ಲ ಜನರು ಸ್ವಲ್ಪ ಫ್ರೆಂಡ್ಲಿ ಆಗಿದ್ದಾರೆ. ಸೊ ಏನಾದ್ರು ಕೇಳಿದ್ರೆ ನಿಮಗೆ ತಕ್ಷಣ ಹೇಳೋದು, ನಮ್ಗೆ ಗೊತ್ತಿಲ್ಲ ಅಂದರೆ ಎಲ್ಲ ಮಾಡ್ಬೋದು. ಆ್ಯಂಡ್ ಹಿಂದಿ ಲ್ಯಾಂಗ್ವೇಜ್ ಆಗಿರೋದ್ರಿಂದ ಹಿಂದಿ ಲ್ಯಾಂಗ್ವೇಜ್ ಮ್ಯಾನೇಜಬಲ್, ಯಾರಿಗೆ ಸ್ವಲ್ಪ ಬೇಸಿಕ್ ಹಿಂದಿ ಬಂದ್ರೂ ಮ್ಯಾನೇಜ್ ಮಾಡ್ಬೋದು. ಸೊ ನಮಗೆ ಅಷ್ಟೊಂದೇನು ಪ್ರಾಬ್ಲಮ್ ಆಗ್ತಿಲ್ಲ. ಸೊ ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೆ, ಇವತ್ತಿನ ದಿನ ಜೈಪುರಲ್ಲಿ ಹೇಗೆ ಸ್ಪೆಂಡ್ ಮಾಡ್ತೀವಿ ಪ್ರತಿಯೊಂದನ್ನು ನಿಮ್ಗಳಿಗೂ ಹೇಳ್ತೇನೆ. ಆಮೇಲೆ ಅದಕ್ಕಿಂತ ಜಾಸ್ತಿ ಏನ್ ಗೊತ್ತಾ, ಆಕ್ಸೆಸರೀಸ್ ಎಲ್ಲ ತುಂಬ ರೇಟ್ ಕಮ್ಮಿ ಈ ಥರದ್ದು. ಬಟ್ ಇದು ನಾನು ಬ್ಯಾಂಗ್ಳೂರಲ್ಲೇ ತೊಗೊಂಡಿದ್ದು. ಈ ಥರದ ಆಕ್ಸೆಸರೀಸ್ ಎಲ್ಲ ತುಂಬ ರೇಟ್ ಕಮ್ಮಿ. ಆಮೇಲೆ ಸ್ಲಿಪ್ಪರ್ಸ್ಗಳು ಅಷ್ಟೇ ತರ್ತರಾವರಿ ಇಟ್ಟಿರ್ತಾರೆ. ಆ್ಯಂಡ್ ಈ ನಡುವೆ ಎಲ್ಲ ಬರೀ ಬಟ್ಟೆಯಲ್ಲಿ ಮಾಡಿರ್ತಾರಲ್ಲ, ಹಕೋಬಾ ಆಗಿರ್ಬೋದು ಅಥವಾ ಬೇರೆ ಬೇರೆ ಇಂಡಿಗೋ ಪ್ರಿಂಟ್ಸ್, ಕಾಟನ್ದು ಎಲ್ಲ ತುಂಬ ಚೆನ್ನಾಗಿರುವಂಥ ಸ್ಲಿಪ್ಪರ್ಸ್ಗಳೆಲ್ಲ ಇಟ್ಟಿದ್ದಾರೆ. ಬಟ್ ಸ್ವಲ್ಪ ಬಾರ್ಗೇನ್ ಮಾಡಬೇಕು. ನೀವುಗಳು ಯಾರ ಬಂದರೆ ಎಲ್ಲ ಟಿಪ್ಸ್ ನಿಮ್ಗೆ ಹೇಳ್ತಿರ್ತೀನಿ, ನಾನೇನು ಫಾಲೋ ಮಾಡ್ತಿರ್ತೀನೋ ಅದನ್ನು. ಬಾರ್ಗೇನ್ ಮಾಡಿದ್ರೆ ನಿಮಗೆ ಲೈಕ್ ಒಂದು ನಾನ್ನೂರು ರೂಪಾಯಿ ಹೇಳಿದ್ರೆ ನಿಮ್ಗೆ ಅರೌಂಡ್ ಅದು ಟೂ ಫಿಫ್ಟಿಯಿಂದ ಸ್ಟಾರ್ಟ್ ಮಾಡಿದ್ರೆ ಅಟ್ಲೀಸ್ಟ್ ಬೆಸ್ಟ್ ಪ್ರೈಸಲ್ಲಿ ನಿಮ್ಗೆ ಒಂದು ತ್ರೀ ಹಂಡ್ರೆಡ್ಗೆ ಸಿಗುತ್ತೆ. ಅವ್ರು ಕೇಳಿದಷ್ಟೇ ಕೊಟ್ಟರೆ ತುಂಬ ಹೆವಿ ಅಂತ ಅನಿಸುತ್ತೆ. ಪ್ರತಿ ಒಂದೂ ಆರಾಮಾಗಿ ಬಾರ್ಗೇನ್ ಮಾಡ್ಬೋದು. ಆಮೇಲೆ ಇದೆಲ್ಲ ಮುಗಿಸ್ಕೊಂಡಿದ್ದು ಎಲ್ಲ ಆದಮೇಲೆ ನಾನು ಆ್ಯಕ್ಚುಲಿ ಏನೇನು ಶಾಪ್ ಮಾಡಿದೆ ಅನ್ನೋದನ್ನ ನಿಮ್ಗಳಿಗೆ ಒಂದು ಸಪ್ರೇಟ್ ವಿಡಿಯೋ ಮಾಡಿ ತೋರಿಸ್ತೀನಿ. ಅಂದರೆ ಇಲ್ಲಿ ಏನೇನು ಚೀಪಾಗಿ ಸಿಗುತ್ತೋ ಅಂಥದ್ದನ್ನು ಮಾತ್ರ ನಾನು ತೊಗೊಂಡು ಹೋಗ್ತಾ ಇರೋದು ಅಷ್ಟೇ. ಸೊ ಹಿಂದೆ ಕಾಣಿಸ್ತಿರೋಷ್ಟು ನೆಹರು ಬಜಾರ್. ಸೊ ಅಲ್ಲಿಗೆ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲು, ನೋಡಿದ್ರೆ ಗೊತ್ತಾಗ್ತದೆ, ಫುಲ್ ಬ್ಲಷ್ ಫುಲ್ ಕೆಂಪಾಗ್ಬಿಟ್ಟಿದ್ದೀನಿ. ಬಿಸಿಲು ಅಂದರೆ ಬಿಸಿಲು, ಇಲ್ಲಿ ಆಗದೇ ಇಲ್ಲ ಇಲ್ಲಿ. ಸೊ ಒನ್ ಟ್ರಿಪ್ ನೋಡ್ಕೊಂಡು ಹೋಗ್ತೀವಿ. ಆ್ಯಕ್ಚುಲಿ ಬಟ್ಟೆಗಳು ತುಂಬ ಜಾಸ್ತಿ, ಬಟ್ಟೆಗಳು, ಚಪ್ಪಲಿ, ಆಮೇಲೆ ಆಕ್ಸೆಸರೀಸ್ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ನಮ್ಮ ಕೆಲಸ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ಇದನ್ನ ನಿಮಗೆ ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತೀನಿ.
ಜೈಪುರ್ನಲ್ಲಿ ಸುಮಾರು ಎಲ್ಲ ಕಡೆ ಈ ಥರ ಎಂಟ್ರೆನ್ಸ್ಗಳು, ಗೋಡೆಗಳು ಎಲ್ಲನೂ ಕಾಣಿಸುತ್ತೆ. ಆಮೇಲೆ ಬಜಾರ್ಗಳು ಎಲ್ಲ ಒಂದೇ ಥರ ಸಾಕಷ್ಟಿದೆ. ನೆಹರು ಬಜಾರ್, ಬಾಪು ಬಜಾರ್, ಆ ಥರ ಬೇರೆ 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 ಬಜಾರ್ಗಳು. ಬಟ್ ಎಲ್ಲರೊಳಗೂ ಬರೀ ಬಟ್ಟೆಗಳನ್ನೇ. ಆಮೇಲೆ ಎಲ್ಲ ಇದೆ ಒಂಥರ ಪಿಂಕಿಶ್ ಆರೆಂಜ್ ಕಲರ್ ಬಿಲ್ಡಿಂಗ್. ಆಮೇಲೆ ಆಲ್ಮೋಸ್ಟ್ ಎಲ್ಲ ವಾಲ್ಗಳು ಇದೇ ಕಲರ್ ಅಂತ. ಅದು ನಿಮಗೆ ಸ್ಟಾರ್ಟಿಂಗಲ್ಲಿ ತೋರಿಸಿದ್ನಲ್ಲ, ಆ ಥರ ವಾಲ್ಗಳು ಏನಕ್ಕೆ ಅಂದರೆ ಅಷ್ಟರೊಳಗೆ ಮಾತ್ರ Jaipur ಇದ್ದಿದ್ದಂತೆ. ಸೊ ಅದೇ ಥರ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ತುಂಬ ಸೆಕೆ ಇತ್ತು ಅಂತ ಫಸ್ಟು ಜ್ಯೂಸ್ ಕುಡ್ಕೊಂಡು ಫಸ್ಟ್ ನಾವು ಬಂದಿದ್ದು.
ನೆಹರು ಬಜಾರ್ನಲ್ಲಿ ಬೆಡ್ಶೀಟ್ಗಳನ್ನ ನೋಡೋಣ ಅಂತ ಬಂದ್ವಿ. ನಿಮ್ಗಳಿಗೆ ಗೊತ್ತೇ ಇರುತ್ತೆ, ಜೈಪುರ್ ಕಾಟನಲ್ಲಿ ಬೆಡ್ಶೀಟ್ಗಳು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಬೆಂಗಳೂರಲ್ಲಿ ನೀವು ಈ ಥರ ಪ್ಯೂರ್ ಕಾಟನ್ಗೆ ಹೋಗ್ತೀರಾ ಅಂದರೆ ಸಾಕಷ್ಟು ರೇಟ್ಗಳು ಇರುತ್ತೆ. ಸೊ ಅಲ್ಲಿ ನೋಡೋಣ ಅಂದ್ಕೊಂಡು ಬಂದರೆ ತುಂಬ ಕಮ್ಮಿ ಕಮ್ಮಿ ರೇಟ್ಗೆ ಎಷ್ಟು ಒಳ್ಳೊಳ್ಳೆ ಪ್ರಿಂಟ್ಸ್ಗಳಿತ್ತು ಅಂದರೆ ನಿಮಗೆ ಒಂದೊಂದೇ ತೋರಿಸ್ತಾ ಹೋಗ್ತೀನಿ ನೋಡಿ. ಸ್ವಲ್ಪ ಕಾಸ್ಟ್ಲಿ ಅಂತ ಹೋದರೆ ಐನೂರು, ಆರುನೂರು, ಆರುನೂರ ಐವತ್ತಕ್ಕೆ ನಿಮಗೆ ಕಿಂಗ್ ಸೈಜ್ ಬೆಡ್ಶೀಟ್ಗಳು ವಿತ್ ಪಿಲ್ಲೋ ಕವರ್ ಥರದ್ದು ಸಿಗುತ್ತೆ. ಅಂದರೆ ಅವ್ರು ಹೇಳಿದ್ದು ಕಾಟನ್ ಎಲ್ಲ ಪ್ಯೂರ್ ಆಗಿರುತ್ತೆ, ಆಮೇಲೆ ಕೆಲವೆಲ್ಲ ಹ್ಯಾಂಡ್ ಪ್ರಿಂಟ್ ಆಗಿರುತ್ತೆ ಅಂತ. ಸೊ ಹಾಗಾಗಿ ರೇಟ್ ವೈಸ್ ಸ್ವಲ್ಪ ಜಾಸ್ತಿ ಇದೆ. ಇದಕ್ಕಿಂತ ತುಂಬ ಸುಪೀರಿಯರ್ ಕ್ವಾಲಿಟಿ ಅಂತ ಹೋದರೂ ಸಾವಿರ ರೂಪಾಯಿ ಅಂತೆ. ಅದೆಲ್ಲ ಇಲ್ಲಿ ತುಂಬ ಕಾಸ್ಟ್ಲಿ ಇರುತ್ತೆ ಬ್ಯಾಂಗ್ಳೂರಿನಲ್ಲಿ. ಆ್ಯಂಡ್ ಈ ಪ್ರಿಂಟ್ಗಳು ನೋಡಿ ಒಂದೊಂದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಇದೆಲ್ಲ ಹಾಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಅದ್ರ ಜೊತೆ ಕಾಟನ್ ಆಗಿರೋದ್ರಿಂದ ಸ್ವಲ್ಪ ಎಲ್ಲ ಸೀಸನಲ್ಲೂ ಕಾಟನ್ ಯೂಸ್ ಮಾಡ್ಬೋದು ಅಂತ ಸಾಕಷ್ಟು ನೋಡೋಣ ಅಂತ ಹೋದ್ವಿ. ಬಟ್ ಏನು ಪ್ರಾಬ್ಲಮ್ ಅಂದರೆ ಎಲ್ಲನೂ ವೆಯ್ಟ್ ಹೆವಿ ಆಗಿಬಿಟ್ರೆ ನಾವು ಬರ್ತಾ ಫ್ಲೈಟಲ್ಲಿ ಕ್ಯಾರಿ ಮಾಡೋದು ಕಷ್ಟ ಆಗುತ್ತೆ. ಆದರೂ ಒಂದು ನಾಲ್ಕೈದು ಬೆಡ್ಶೀಟ್ಗಳನ್ನ ನೋಡೋಣ ಅಂತ ಬಂದು ನಿಮಗೆ ಕೆಲವು ಡಿಸೈನ್ಗಳನ್ನ ತೋರಿಸ್ತಾ ನೋಡಿ. ಅವರು ಎಷ್ಟು ನಿಧಾನಕ್ಕೆ ಪ್ರತಿಯೊಂದನ್ನು ಓಪನ್ ಮಾಡಿ ತೋರಿಸ್ತಿದ್ರು ಅಂದರೆ ನನಗೆ ಸಿಕ್ಕಾಪಟ್ಟೆ ಒಂಥರ ಖುಷಿ ಆಗ್ತಿತ್ತು ಇದನ್ನೆಲ್ಲ ನೋಡ್ತಾ ಇದ್ರೆ.
ಜೈಪುರಿ ಬೆಡ್ಶೀಟ್ ಶಾಪಿಂಗಿಗೆ ಬಂದಿದ್ದೀವಿ. ಸಾಕಷ್ಟು ಚೆನ್ನಾಗಿರೋ ಥರದ್ದು ನಿಮ್ಗೆ ಕಾಣಿಸ್ತಾ ಇರ್ಬೋದು. ಸುಮಾರು ತೋರಿಸಿದೆ ನಿಮಗೆ.
ಇಲ್ಲಿ ಅಂಗಡಿಗಳನ್ನ ನಾವು ಹೆಸರುಗಳು ನಮಗೆ ಅಷ್ಟು ಈಸಿಯಾಗಿ ಜ್ಞಾಪಕ ಇರಲ್ಲ. ಆದರೆ ಒಂದ್ಸಲ ಈ ಮಾರ್ಕೆಟ್ಗೆ ಹೋಗ್ಬಿಟ್ಟು ಮತ್ತೆ ಅದೇ ಅಂಗಡಿಗೆ ಹೋಗ್ತೀವಿ ಅಂದರೆ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗುತ್ತೆ. ಸೊ ನಿಮಗೆ ಗೊತ್ತಾಗ್ತದೆ ನೋಡಿ, ಎಲ್ಲ ಒಂದೇ ಥರ ಇದೆ. ಆ್ಯಂಡ್ ಆಲ್ಮೋಸ್ಟ್ ಇಲ್ಲಿ ಬಟ್ಟೆಗಳೇ, ಬಟ್ಟೆಗಳಿಗಿಂತ ಎಲ್ಲ ಲೇಡೀಸ್ಗೆ ಏನೇನು ಬೇಕೋ ಅದೇ ಥರದ್ದೇ ಇರುತ್ತೆ. ಸೊ ಹತ್ತಿರದಿಂದ ಒಂದು ಅಂಗಡಿ ಒಳಗೆ ಹೋಗಿ ನಿಮ್ಗಳಿಗೂ ತೋರಿಸ್ತೀನಿ ಏನೇನು ಥರದ್ದು ಸಿಗುತ್ತೆ ಅಂತ. ಆ್ಯಕ್ಚುಲಿ ಇಲ್ಲಿ ಸ್ಕರ್ಟ್ಸ್ಗಳು ಚೆನ್ನಾಗಿತ್ತು, ಸ್ಕರ್ಟ್ಸ್ ಆ್ಯಂಡ್ ಟಾಪ್ಸ್. ಆಮೇಲೆ ಎಲ್ಲನೂ ಕಾಟನ್ನೇ, ನಿಮಗೆ ರಯಾನ್, ಸಿಂಥೆಟಿಕ್ ಈ ಥರದ್ದೆಲ್ಲ ನನಗೆಲ್ಲೂ ಅಷ್ಟೊಂದು ಕಾಣಿಸ್ಲಿಲ್ಲ. ನಿಮಗೆ ಒಂದು ಅಂಗಡಿ ಒಳಗೆ ಹೋಗ್ತಾ ಇದ್ದೀನಿ ನೋಡಿ, ಒಂದೆರಡು ಮೂರು ಸ್ಕರ್ಟ್ಗಳು ಬೇಕಿತ್ತು ತೊಗೊಂಡು ಬರೋಣ ಅಂತ ಹೋಗಿದ್ದೆ. ಈ ಥರ ಇಂಡಿಗೋ ಪ್ರಿಂಟ್ಸ್ದು ಸ್ಕರ್ಟ್ಗಳು ಎಲ್ಲ ಆಚೆ ಕಡೆ ನೇತು ಹಾಕಿದ್ರು, ಚೆನ್ನಾಗಿತ್ತು. ಆ್ಯಂಡ್ ನಿಮ್ಗಳಿಗೆ ಗೊತ್ತೇ ಇರುತ್ತೆ, ಯೂಶ್ವಲಿ ಜೈಪುರ್ ಸ್ಕರ್ಟ್ಸ್ ಅಂದರೆ ಒಂಥರ ಟ್ರೆಂಡಿಯಾಗೂ ಇರುತ್ತೆ, ಆಮೇಲೆ ಕಾಟನ್ನಲ್ಲಿ ಆಗಿರೋದ್ರಿಂದ ಎಲ್ಲ ಸೀಸನ್ಗೂ ಹಾಕೋಬೋದು ಅಂತ ನೋಡೋಣ ಅಂತ ಹೋದೆ. ಇಲ್ಲೆಲ್ಲ ಈ ಥರ ಅಂಗಡಿಗಳಿಗೆ ನೀವು ಪರ್ಚೇಸ್ ಮಾಡ್ತೀರಾ ಅಂದರೆ ಒಂದು four fifty five hundred rupees ಹೇಳ್ತಾರೆ. ಕೆಲವು ಕಡೆ ನಿಮಗೆ ಅಂಗಡಿ ಒಳಗೆ ಹೋದರೂ ಬಾರ್ಗೇನ್ ಮಾಡ್ಕೋಬೋದು, ಬಟ್ ಎಲ್ಲ ಅಂಗಡಿಗಳು ಬಾರ್ಗೇನ್ ಮಾಡೋಕ್ಕೆ ಬಿಡಲ್ಲ. ಈ ಥರ ಎಲ್ಲ ಕುರ್ತಾಸ್ಗಳು ಎಲ್ಲ ಒಂಥರ ಹೋಲ್ಸೇಲ್ ಕೊಡ್ತಾರಲ್ಲ ಆ ಥರ ಇಟ್ಟಿರ್ತಾರೆ. ಆಮೇಲೆ ಈ ಥರ ಫೋಲ್ಡಿಂಗ್ ಈ ಥರ ಇರುತ್ತೆ, ಎಲ್ಲ ಮುದ್ರು ಕಟ್ಟಿ ಇಟ್ಟಿರ್ತಾರೆ. ಅಂದರೆ ಆ ಥರ ನಿಮಗೆ ಓಪನ್ ಮಾಡ್ತೀಯಾರ ನೋಡಿ, ರೋಲ್ ಮಾಡಿ ರೋಲ್ ಮಾಡಿ ಇಟ್ಟಿರ್ತಾರೆ. ಈ ಥರದ್ದೆಲ್ಲ around three fifty four hundred rupees ಹೇಳಿದ್ರು. ಬಟ್ ನನಗೆ ಇಂಡಿಗೋ ಪ್ರಿಂಟ್ನಲ್ಲಿ ಸ್ಕರ್ಟ್ ಬೇಕಿತ್ತು, ಚೆನ್ನಾಗಿರುತ್ತೆ ಅಂತ ಇಂಡಿಗೋ ಪ್ರಿಂಟ್ನಲ್ಲಿ ನೋಡ್ತಾ ಇದ್ದೀನಿ. ಅವರು ಇವಾಗ ಒಂದೊಂದೇ ತೋರಿಸ್ತಾರೆ.
ಆ್ಯಂಡ್ ಎಲ್ಲದಕ್ಕೂ ಈ ಥರ ಗೋಟಾಪಟ್ಟಿ ವರ್ಕ್ ಎಲ್ಲ ಇರೋ ಥರದ್ದು ಇತ್ತು. ಇದ್ರೊಳಗೆ ಒಂದು ಸ್ಕರ್ಟ್ ತೊಗೊಂಡೆ ಅಷ್ಟೇ, ಈ ಥರ ಇಂಡಿಗೋ ಪ್ರಿಂಟ್ಸಲ್ಲಿ ಚೆನ್ನಾಗಿರುತ್ತೆ ಅಂತ. ಆ್ಯಂಡ್ ಅಲ್ಲಿ ಏನು ಪ್ರಾಬ್ಲಮ್ ಅಂದರೆ ಹೋಗ್ಬಿಟ್ರೆ ಯಾವ ಅಂಗಡೀಲಿ ಏನು ತೊಗೋಬೇಕು ಅನ್ನೋದೇ ಗೊತ್ತಾಗಲ್ಲ. ಅಷ್ಟು ಇಷ್ಟ ಆಗುತ್ತೆ, ಅದು ಇರಲಿ, ಈ ಕುರ್ತಾನೂ ಇರಲಿ, ಲಾಂಗ್ ಫ್ರಾಕ್ಸು ಇರಲಿ ಅಂತ ಆಸೆ ಆಗ್ತಾ ಹೋಗುತ್ತೆ. ಬಟ್ ಎಲ್ಲನೂ ಪರ್ಚೇಸ್ ಮಾಡೋಕ್ಕೆ ಆಗಲ್ಲ. ಇಲ್ಲಿ ನೋಡಿ ಬೆಡ್ಶೀಟ್ಗಳು ಎಲ್ಲ ಕಡೆ ಇದೇ ಥರ ಸ್ಕರ್ಟ್ಸು, ಡ್ರೆಸ್ ಮೆಟೀರಿಯಲ್ಸ್. ಆಮೇಲೆ ಒಬ್ರೊಬ್ರು ಕರಿತಿರ್ತಾರೆ ನಮ್ಮ ಅಂಗಡಿಗೆ ಬನ್ನಿ, ನಮ್ಮ ಅಂಗಡಿಗೆ ಬನ್ನಿ ಅಂತ. ನೋಡಿ ಎಲ್ಲ ಬರೀ ಇದೇ ಥರದೇ. ಆಮೇಲೆ ಗಂಡಸ್ರಿಗೆ ಅಂದರೆ ಜೆಂಟ್ಸಿಗೆ ಪಾಪ ಏನೂ ಸಿಗಲ್ಲ, ತುಂಬ ಕಮ್ಮಿ. ಯಾಕಂದ್ರೆ ನನ್ನ ಹಸ್ಬೆಂಡ್ ಎಷ್ಟೊಂದು ಹುಡುಗರಲ್ಲಿ ಏನಾದ್ರು ಸಿಕ್ಕರೆ ಟ್ರೈ ಮಾಡೋಣ ಜೆಂಟ್ಸ್ಗೆ ಅಂತ, ಏನೂ ಸಿಗಲ್ಲ, ಎಲ್ಲ ಬರೀ ಹೆಂಗಸ್ರಿಗೆ ಮಾತ್ರನೇ. ಆದರೆ ಮಾರೋರೆಲ್ಲ ಆಲ್ಮೋಸ್ಟ್ ಎಲ್ಲ ಜೆಂಟ್ಸೇನೆ. ಅಲ್ಲಿ ಎಲ್ಲೋ ಒಂದೆರಡು ಅಂಗಡೀಲಿ ಮೆನ್ಸ್ಗೆ ಕುರ್ತಾ ಸಿಗುತ್ತೆ ಅಂತ ಅಂದರು. ಸೊ ಅದನ್ನು ನೋಡೋಣ ಅಂತ ಹೋದ್ವಿ. ಆದರೆ ಇಲ್ಲಿ ಸಿಗೋ ಥರ ಪ್ಲೇನ್ ಕುರ್ತಾಗಳಲ್ಲ, ಕಾಟನ್ ನಮ್ಮದು ಟಾಪ್ಸು ಅಥವಾ ಸ್ಕರ್ಟ್ಸ್ ಬರುತ್ತಲ್ಲ ಪ್ರಿಂಟೆಡ್ ಫ್ಯಾಬ್ರಿಕ್, ಅದೇ ಥರದ್ರಲ್ಲೇ ಜೆಂಟ್ಸ್ಗೂ ಕುರ್ತಾಸ್ ಅಂತ. ಅಲ್ಲಿ ನೋಡಿ ನನಗೆ ಒಂಥರ ಡಿಫ್ರೆಂಟ್ ಆಗಿದೆ ಅನಿಸ್ತು. ಸೊ ನನ್ನ ಹಸ್ಬೆಂಡ್ ಟ್ರೈ ಮಾಡ್ತೀನಿ ತೊಗೊಂಡು ಚೆನ್ನಾಗಿರುತ್ತೆ ಅಂತ ಒಂದು ಎರಡು ಮೂರು ಪರ್ಚೇಸ್ ಮಾಡಿ ತೊಗೊಂಡು ಬಂದ. ಇದು ಎಲ್ಲ ಕಾಟನ್ನೇ. ಸೊ ಲೇ ಹುಡುಗಿರಿಗೆ ಹೊಲ್ಸೋ ಬದಲು ಜೆಂಟ್ಸಿಗೆ ಹೊಲ್ದಿರ್ತಾರೆ ಅಷ್ಟೇ. ಇದನ್ನೆಲ್ಲ ನಿಮಗೆ ತೋರಿಸ್ತೀನಿ ಯಾವ್ಯಾವ ಥರ ಇದೆ, ಆಮೇಲೆ ಏನು ಕಾಸ್ಟಲ್ಲಿ ತೊಗೊಂಡು ಬಂದ್ವಿ ಪ್ರತಿ ಒಂದನ್ನು ತೋರಿಸ್ತೀನಿ. ಆಮೇಲೆ ಎಲ್ಲ ತುಂಬ ಹಂಬಲಾಗಿರ್ತಾರೆ ಇಲ್ಲಿ ಅಂಗಡಿಯವರೆಲ್ಲ. ಯಾಕೆಂದರೆ ಎಷ್ಟು ಡೀಟೇಲಾಗಿ ಸೈಜ್ ಆಗುತ್ತಾ, ಆಮೇಲೆ ಏನೇನು ಥರ ಪ್ರಿಂಟ್ಸ್ ಬರುತ್ತೆ, ಅದನ್ನು ಹೇಗೆ ಮಾಡ್ತಾರೆ ಪ್ರತಿಯೊಂದು ತೋರಿಸ್ತಾಯಿದ್ರು. ಆಮೇಲೆ ಯೂಶ್ವಲಿ ನನಗೊಂದು ಅಭ್ಯಾಸ ಇರೋದು, ನಾವು ಯಾವ್ದಾರ ಊರಿಗೆ ಹೋದರೆ ಮ್ಯಾಗ್ನೆಟ್ಸ್ನ ಕ್ಯಾರಿ ಮಾಡ್ತೀನಿ, ನಾವು ಆ ಊರಿಗೆ ಹೋಗಿ ಬಂದಿದ್ದೀವಿ ಅನ್ನೋದು ಗೊತ್ತಾಗಬೇಕು, ಜ್ಞಾಪಕ ಇರಬೇಕು ಅಂತ. ಇಲ್ಲಿ ರಾಜಸ್ಥಾನದು Jaipur ದು ಎಲ್ಲ ಮ್ಯಾಗ್ನೆಟ್ಸ್ ಇಟ್ಟಿದ್ರು, ಒಂದೊಂದು ಐವತ್ತು ರೂಪಾಯಿ ಅಂತ ಹೇಳಿದ್ರು. ಅಂತ ಏನು ಕಾಸ್ಟ್ಲಿ ಅಂತ ಅನಿಸ್ಲಿಲ್ಲ. ಸೊ ಎರಡು ಹೆಸರಿರುವಂಥದ್ದು, ಒಂದು ರಾಜಸ್ಥಾನ್, ಒಂದು Jaipur ದು ಮ್ಯಾಗ್ನೆಟ್ಟು. ಇದ್ರ ಜೊತೆ ಒಂದು ಕ್ಯಾಮಲ್ ಮೇಲೆ ರಾಜಸ್ಥಾನ್ ಅಂತಲೂ ಬರೆದಿದ್ದಾರೆ ಅನ್ಸುತ್ತೆ. ಸೊ ಆ ಥರದ್ದು ಒಂದು ಮ್ಯಾಗ್ನೆಟ ಪರ್ಚೇಸ್ ಮಾಡ್ಕೊಂಬಂದೆ. ಈ ಮ್ಯಾಗ್ನೆಟ್ ಅಂಗಡಿ ಪಕ್ಕನೇ ಒಂದು ಅಂಗಡಿ ಇತ್ತು. ಅವರು ಸ್ಲಿಪ್ಪರ್ಸ್ ತುಂಬ ಚೆನ್ನಾಗಿರುತ್ತೆ, ಬನ್ನಿ ಬನ್ನಿ ಅಂತ ಕರ್ಕೊಂಡೋದ್ರು. ಸೊ ಹಾಕೊಂಡು ನೋಡ್ತಾ ಇದ್ದೀನಿ, ಇದ್ರ ಮೇಲೆ ಕೌಡೆ ಎಲ್ಲ ಡಿಸೈನ್ ಮಾಡಿದ್ರು, ಬಟ್ ನೋಡೋಕೆ ಚೆನ್ನಾಗಿತ್ತು. ನಾನು ಈ ಥರದ್ದು ಸ್ಲಿಪ್ಪರ್ನ ತಗೊಳ್ಳಿಲ್ಲ. ಇಷ್ಟೆಲ್ಲ ಆಗೋಷ್ಟ್ರಿಗೆ ಸಿಕ್ಕಾಪಟ್ಟೆ ಹಶ್ವಾಯಿತು. ಮಧ್ಯಾಹ್ನ ಆಲ್ಮೋಸ್ಟ್ ಟೂ ಓ ಕ್ಲಾಕ್ ಆಗಿತ್ತು ಅಂತ ಊಟ ಮಾಡೋಣ ಅಂತ ಹೋದ್ವಿ. ಅಲ್ಲೇ ಹತ್ರ ಹೋಟೆಲ್ ಇತ್ತು. ಆ ಹೋಟೆಲ್ನಲ್ಲಿ ಅಥೆಂಟಿಕ್ ರಾಜಸ್ಥಾನಿ ಥಾಲಿ ತೊಗೊಂಡಿದ್ವಿ. ಟೇಸ್ಟ್ ವೈಸ್ ಮಾತ್ರ ಎ ಒನ್ ಆಗಿತ್ತು. ಆ್ಯಂಡ್ ಇದ್ರ ಇದರಲ್ಲೆಲ್ಲ ಚೆನ್ನಾಗಿದ್ದು. ನನಗೆ ಆ ಬೂಂದಿ ಮೊಸರು ಅಂತಾರಲ್ಲ, ಅದು ಇಷ್ಟು ಗಟ್ಟಿ ಮೊಸರಿಗೆ ಹಾಕ್ಕೊಟ್ಟಿದ್ರು, ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೋಗಿದ್ದು ಹವಾ ಮಹಲ್ಗೆ ಹೋದ್ವಿ. ಇಲ್ಲಿ ತುಂಬ ಜನ ಇದನ್ನು ಫೋಟೋಸಲ್ಲಿ ನೋಡ್ತೀರಾ ಅಥವಾ Jaipur ಗೆ ನೀವು ಇದನ್ನು ನೋಡೇ ಇರ್ತೀರಾ.
ಈ ಹಿಂದೆ ಕಾಣ್ತಿರೋದು
मैडम ऐसे नहीं आएगा, थोड़ा नीचे से डाउन करके लोगे पूरा एंगल आएगा हवा महल का।
ಹಾ ठीक है
थोड़ा डाउन करके लोगे पूरा हवा महल आएगा।
ठीक है. ನಿಮ್ಗೆ ಇಲ್ಲಿ ಕಾಣ್ತಾ ಇರೋದು ಆ್ಯಕ್ಚುಲಿ ಹವಾ ಮಹಲ್ ಫುಲ್ ದೊಡ್ಡದಾಗಿದೆ.
फोटोज क्लिक करना हो तो फोटो क्लिक कर लो।
फोटो क्लिक करना हो तो फोटो।
ಹವಾ ಮಹಲ್ಗೆ ಎಂಟರ್ ಆಗ್ತಿದಂಗೆ ಇನ್ನು ಗೇಟ್ ಹತ್ರನೇ ಈ ಥರದ ಗೊಂಬೆಗಳನ್ನ ಮಾಡ್ತಿದ್ರು. ಇದು ಆ್ಯಕ್ಚುಲಿ ರಾಜಸ್ಥಾನ್ Jaipur ಲ್ಲಿ ಫೇಮಸ್ ಅಂತೆ. ಇದು ನಾಪ್ಕ ಇರುತ್ತೆ, ಚೆನ್ನಾಗಿರುತ್ತೆ. ನಾನು ಒಂದು ಪೇರ್ ತೊಗೊಂಡು ಬಂದೆ, ನಿಮ್ಗೆ ಆಮೇಲೆ ತೋರಿಸ್ತೀನಿ ಇದನ್ನು. ಯೂಶಲಿ ಹವಾ ಮಹಲ್ಗೆ ಹೋಗ್ಬೇಕಾದ್ರೆ ಇದಕ್ಕೊಂದು ಮೂರು ನಾಲ್ಕು ಡೋರ್ಸ್ ಇದೆ. ಸೊ ಎಲ್ಲ ಕಡೆಯಿಂದನೂ ಎಂಟರ್ ಆಗ್ಬೋದು. ಫಸ್ಟು ಎಂಟರ್ ಈ ಫ್ರೀ ಇರುತ್ತೆ, ಬಟ್ ನೀವು ಒಳಗೆ ಹೋಗಿ ನೋಡ್ತೀರಾ ಅಂದರೆ ಫಿಫ್ಟಿ ಟೂ ರುಪೀಸ್ ಟಿಕೆಟ್ ಇದೆ. ಒಬ್ರೊಬ್ರಿಗೆ ಐವತ್ತೆರಡು ರೂಪಾಯಿ. ಅದು ಇಂಡಿಯನ್ ಸಿಟಿಸನ್ ಆದರೆ ಮಾತ್ರ. ಫಾರಿನರ್ಸ್ ಆದರೆ ಅವ್ರಿಗೆ ಸೆಪ್ರೇಟ್ ಆಗಿತ್ತು, ಎಷ್ಟೋ ಇನ್ನೂರು ರೂಪಾಯೋ ಮುನ್ನೂರು ರೂಪಾಯಿ ಆಯಿತು. ಟಿಕೆಟ್ ತೊಗೊಂಡ್ರೆ ನಿಮಗೆ ಒಳಗಡೆ ಹೋಗೋಕ್ಕೆ ಆರಾಮಾಗಿ ಬಿಡ್ತಾರೆ. ಆ್ಯಂಡ್ ಇದು ನಿಮ್ಗೆ ಗೊತ್ತಲ್ವ, ಹವಾ ಮಹಲ್ ಅಂದರೆ ನೀವು ಬೇಸಿಗೆಗಾಲದಲ್ಲಿ ಸ್ವಲ್ಪ ತಣ್ಣಗಿರುತ್ತೆ, ಆ ಕಿಟಕಿಯಿಂದ ಗಾಳಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಇದಕ್ಕೆ ಹವಾ ಮಹಲ್ ಅಂತ ಹೆಸರು ಬಂದಿದೆ.
ಆ್ಯಕ್ಚುಲಿ ಹವಾ ಮಹಲ್ ಒಳಗಡೆ ಬಂದಿದ್ದೀವಿ. ಒಳಗಡೆ ನಿಮ್ಗೆ ಏನೇನಿದೆ ಅನ್ನೋದನ್ನ ತೋರಿಸ್ತಾರೆ. ಲೈಕ್ ಬಿಲ್ಡಿಂಗ್ ಥರ ಇದೆ, ಒಳಗಡೆ ಏನು ಗೊತ್ತಿಲ್ಲ ಏನೋ. ಸೊ ಈಗ ಹೋಗ್ತಾ ಇದೀವಿ.
ಆ್ಯಕ್ಚುಲಿ ಇದು ಮಾಡಿರೋದು ಆಲ್ಮೋಸ್ಟ್ ಪಿಂಕ್ ಮತ್ತು ರೆಡ್ ಸ್ಯಾಂಡ್ ಸ್ಟೋನ್ನ ಯೂಸ್ ಮಾಡಿಕೊಂಡು ಕಟ್ಟಿರೋಂಥ ಬಿಲ್ಡಿಂಗ್. ಸ್ಟ್ರೈಟ್ ಇಲ್ಲ, ಸ್ವಲ್ಪ ವಾಲ್ ಇದ್ದ ಥರ ಇದೆ. ಏಯ್ಟಿ ಸೆವೆನ್ ಡಿಗ್ರೀಸಲ್ಲಿ ಇದು ವಾಲ್ ಇರೋದು. ಆಮೇಲೆ ಮೇಯ್ನ್ ಏನು ಅಂದರೆ ಇದಕ್ಕೆ ಫೌಂಡೇಶನ್ ಇಲ್ದಂಗೆ ಕಟ್ಟಿರೋಂಥ ಒಂದು ಬಿಲ್ಡಿಂಗ್. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ನೋಡೋಕ್ಕೆ. ಸೊ ಅಲ್ಲಿ ಈ ತರಹ ಗೊಂಬೆ ಆಟ ಆಡಿಸ್ತಾ ಇದ್ರು, ಅಂದರೆ ಪಪೆಟ್ ಶೋ ಥರ. ಎಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡ್ತಿದ್ರು ಅಂದರೆ ಯಾರೋ ನಿಜವಾಗ್ಲೂ ಮಾಡ್ತಿಯಾರೇನೋ ಅನ್ನೋಂಗೆ ಇದೆ. ನಾನು ಒಂದು ಕ್ಲಿಪ್ಪಿಂಗ್ ತೆಕ್ಕೊಂಬಂದೆ. ಇದು ಆ್ಯಕ್ಚುಲಿ ಪಾಪ ಯಾರು ಬರೋ ಟೂರಿಸ್ಟ್ ಎಲ್ಲ ಇದನ್ನ ನೋಡ್ತಾರೆ ಆ್ಯಂಡ್ ಕೆಲವರು ಸ್ವಲ್ಪ ದುಡ್ಡು ಕೊಡ್ತಾರೆ ಅಂತ ಈ ಥರದನ್ನೆಲ್ಲ ಆಟ ಆಡಿಸ್ತಾ ಇರ್ತಾರೆ. ಇದೆಲ್ಲ ನಮಗೆ ಅಪರೂಪ ಅಲ್ವಾ, ಬ್ಯಾಂಗ್ಳೂರಿನಲ್ಲಿ ಈ ಥರ ಪಪೆಟ್ ಶೋ ಎಲ್ಲ ಸಿಗಲ್ಲ ಅಂತ ನಾನು ನಿಮ್ಗಳಿಗೆ ತೋರ್ಸೋಣ ಅಂತ ಒಂದು ಕ್ಲಿಪ್ಪಿಂಗ್ನ ತೆಕ್ಕೊಂಡು ಬಂದಿದ್ದೀನಿ. ಸೊ ಇಷ್ಟೆಲ್ಲ ಆದಮೇಲೆ ವಾಪಸ್ ಹೊರಟ್ವಿ ಹವಾ ಮಹಲಿಂದ. ಆಮೇಲೆ ನನಗೆ ಇಲ್ಲಿ Jaipur ಲ್ಲಿ ತುಂಬ ಇಷ್ಟ ಆಗಿದ್ದು ಅಂದರೆ ಎಲೆಕ್ಟ್ರಿಕ್ ಗಾಡಿಗಳು ಸಿಗುತ್ತೆ. ಲೈಕ್ ಟೂ ವೀಲರ್ ಥರ ಮುಂದೆ ಎಲೆಕ್ಟ್ರಿಕ್ ಗಾಡಿ ಇರುತ್ತೆ, ಅದಕ್ಕೆ ಆಟೋ ಥರ ಅಟ್ಯಾಚ್ ಮಾಡ್ಕೊಂಡಿರ್ತಾರೆ. ಇದೆಲ್ಲ ತುಂಬ ಕಮ್ಮಿ ಕಮ್ಮಿ, ಅಂದರೆ ಒಂದು ಫಿಫ್ಟಿ ರುಪೀಸ್ ಹಂಡ್ರೆಡ್ ರುಪೀಸ್ ಕೊಟ್ಟರೆ ಊರೂರಿಗೆಲ್ಲ ಕರ್ಕೊಂಡು ಹೋಗ್ತಾರೆ. ಆ್ಯಂಡ್ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾರೆ. ನನಗೆ ಇದೆ Jaipur ನಲ್ಲಿ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಇದೆಲ್ಲ ಮುಗಿಸ್ಕೊಂಡು ಹೋಗೋಷ್ಟರೊಳಗೆ ಆಲ್ಮೋಸ್ಟ್ ಟೈಮ್ ಐದೂವರೆ ಆಗೋಗಿತ್ತು. ಸರಿ, ರಾತ್ರಿಗೆ ಅಂತ ಆಲ್ಮೋಸ್ಟ್ ಒಂದು ಸೆವೆನ್ ಥರ್ಟಿ ಅಷ್ಟೊತ್ತಿಗೆ ಆಚೆ ಹೋದ್ವಿ ತಿನ್ನೋಣ ಅಂತ. ಇಲ್ಲಿ ಪನ್ನೀರ್ ಟಿಕ್ಕಾ ಎಲ್ಲ ಜಸ್ಟ್ ಸೆವೆಂಟಿ ರುಪೀಸ್ ಏಯ್ಟಿ ರುಪೀಸ್ಗೆ ಸಖತ್ ಟೇಸ್ಟಲ್ಲಿ ಕೊಡ್ತಾರೆ. ಮಳೆ ಬೇರೆ ಶುರುವಾಗೋಗಿತ್ತು ಆಲ್ಮೋಸ್ಟು. ಹಾಗಾಗಿ ಪನ್ನೀರ್ ಟಿಕ್ಕಾ ತೊಗೊಂಡು ಟ್ರೈ ಮಾಡ್ತಾಯಿದ್ದೀನಿ. ಯಾಕೆಂದರೆ ನನಗೆ ಪನ್ನೀರ್ ಟಿಕ್ಕಾ ತುಂಬ ಇಷ್ಟ ಆಗುತ್ತೆ, ಎಲ್ಲೇ ಮಾಡಿದ್ರು ಇದಿಷ್ಟ ಆಗುತ್ತೆ. ಇದ್ರ ಜೊತೆ ಮಸ್ಟ್ ಟ್ರೈ ಅಂತ ನನಗೆ ಇದ್ದಿದ್ದು ಆಲೂ ಚಾಟ್ ಟ್ರೈ ಮಾಡಬೇಕು ಅಂತ ಒಳ್ಳೆ ಸ್ಪೈಸಿಯಾಗಿ ಖಾರ ಖಾರವಾಗಿ ಪುದೀನ ಚಟ್ನಿ ಹಾಕಿ ಮಾಡಿ ಕೊಟ್ಟಿದ್ರು. ಇಷ್ಟೆಲ್ಲ ಆದಮೇಲೆ ರಾಜಸ್ಥಾನ್ಗೆಲ್ಲ ಹೋಗಿದ್ದೀವಿ. ನಾರ್ತ್ ಇಂಡಿಯಾ ಅಂದರೆ ಪಾನಿಪುರಿ ಟ್ರೈ ಮಾಡಲೇಬೇಕು. ಆ್ಯಂಡ್ ಇದಕ್ಕೆ ಇಲ್ಲಿ ಸ್ಪೆಷಲ್ ಏನಂದರೆ ಪಾನಿ ಕೋಲ್ಡಾಗಿರುತ್ತೆ. ಆ್ಯಂಡ್ ನಾವು ಪ್ರತಿದಿನ ಟ್ರೈ ಮಾಡ್ತಿರುವಂಥ ಫುಡ್ಗಳು ತುಂಬಾ ಟೇಸ್ಟಿ ಅಂತ ನನಗೆ ಅನ್ನಿಸ್ತು.
ಆ್ಯಕ್ಚುಲಿ ಇವತ್ತು ನಾವು ಹೋಗಿದ್ದು ನೆಹರು ಬಜಾರ್. ನಿಮ್ಗಳಿಗೂ ಸಾಕಷ್ಟು ತೋರಿಸ್ದೆ. ಜೊತೆ ಹವಾ ಮಹಲ್ಗೂ ಹೋಗಿ ಬಂದ್ವಿ. Shopping ಆ್ಯಕ್ಚುಲಿ ಅಲ್ಲೆಲ್ಲ ಹೋದರೆ ಬಾರ್ಗೇನ್ ಚೆನ್ನಾಗಿ ಮಾಡ್ಬೋದು. ನಾವು ಸುಮಾರು ಜೈಪುರಿ ಬೆಡ್ಶೀಟ್ಸ್ಗಳು, ಕೆಲವು ಸ್ಕರ್ಟ್ಗಳು, ಆಮೇಲೆ ಸ್ಲಿಪ್ಪರ್ಸ್ ಪ್ರತಿಯೊಂದನ್ನು ತೊಗೊಂಡು ಬಂದಿದ್ದೀನಿ. ನಿಮ್ ನಾಳೆ ಮತ್ತೆ ಇನ್ನೊಂದು ಸ್ವಲ್ಪ ಶಾಪಿಂಗ್ ಇದೆ, ಸೊ ಅದನ್ನು ನಿಮ್ಗಳಿಗೂ ಮತ್ತೆ ನಾಳೆ ವಿಡಿಯೋನಲ್ಲಿ ತೋರಿಸ್ತೀನಿ. ಸೊ ಹೋಪ್ ನಿಮ್ಗಳಿಗೆ ಜೈಪುರ್ ಸೀರೀಸ್ ಎಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವೀಡಿಯೋಸ್ನ ಕಂಟಿನ್ಯೂಸ್ ಆಗಿ ನೋಡ್ತಾ ಇರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ swara madhyama subscribe ಮಾಡ್ದೆ ನೋಡ್ತಿರೋ, ಫಸ್ಟ್ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ನಿಮ್ಮೆಲ್ಲರನ್ನೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care and bye bye.